ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದಲ್ಲಿ ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ವತಿಯಿಂದ ಇಕೋ ಫ್ರೆಂಡ್ ಗಣಪತಿ ಅಂದರೆ ಪರಿಸರ ಸ್ನೇಹಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು.
ಗಣಪತಿ ಬಪ್ಪ.
Good evening, everyone. Happy Ganesh Chaturthi to each and everyone. May God Ganesha get your family with joy, prosperity, and success. We from Vivek Deepak Wali Foundation, as every year, this year also we are uh, installing the uh, eco-friendly, eco-friendly Ganesha in our, at our office. So I request everyone to think about the environment and uh, in upcoming days, let them also uh, uh, take the eco-friendly Ganesha and place in their idol, in their colony, everywhere. I wish Ganesha get uh, successful prosperity to each and everyone. I, I wish uh, each and everyone a very happy Ganesh Chaturthi. May God bless you with good health, wealth and prosperity. Thank you. Vivek Deepak Wali, Vivek Deepak Wali Foundation President. Thank you, one and all.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ.
ಈಗ ಬೀದರ್ ನಗರದಲ್ಲಿ ಪಿಕಪ್ ಗ್ಲೋಬಲ್ ಪೇಂಟ್ ನೂತನ ಕಾರ್ಖಾನೆ ಪೇಂಟ್ ನಿಮ್ಮ ಅಚ್ಚುಮೆಚ್ಚಿನ ಎಲ್ಲ ತರಹದ ಕಟ್ಟಡಗಳಿಗೆ, ಶಾಲಾ ಕಾಲೇಜ್ ಇರ್ಬೋದು, ಯಾವುದೇ ಕಚೇರಿ ಇರ್ಬೋದು, ಮನೆ ಇರ್ಬೋದು, ಯಾವುದೇ ಕಟ್ಟಡ ಇರ್ಬೋದು, ಸುಂದರ ಕಟ್ಟಡ ಪಿಕಪ್ ಗ್ಲೋಬಲ್ ಪೇಂಟ್ ನಿಮಗಾಗಿ ಬೀದರ್ ನಗರದಲ್ಲಿ ಇದೀಗ ಹೊಸದ ಕಾರ್ಖಾನೆ. ಬೀದರ್ ನಗರದ ಹಳೇ ನಗರ ಪಾಠಕ್ ಗಲ್ಲಿಯಲ್ಲಿರುವ ಸಿಂಧೂರ್ ಗಣೇಶ್ ಮಂಡಳಿ ಸ್ಥಾಪನೆ ಮಾಡಿರ್ತಕ್ಕಂತಹ ಪಹಲ್ಗಾಂವ್ ನಡೆದ ಘಟನೆಯ ಸಿಂಧೂರ್ ಆಪರೇಷನ್ ಸಿಂಧೂರ್ ಘಟನೆ, ಸಂಪೂರ್ಣವಾದಂತಹ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಸಂಪೂರ್ಣ ಘಟನೆಯನ್ನು ಪಾಠಕ್ ಗಲ್ಲಿ ಪಾಠಕ್ ಸಹೋದರರು ನರೇಶ್ ಪಾಠಕ್, ಯೋಗೇಶ್ ಪಾಠಕ್, ಭೂಷಣ್ ಪಾಠಕ್, ಅನಿಲ್ ಪಾಠಕ್, ಪಾಠಕ್ ಸಹೋದರರು ಮಾಡಿರ್ತಕ್ಕಂಥ ಆಪರೇಷನ್ ಸಿಂಧೂರ್ ಗಣೇಶ್ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ವಿಶೇಷವಾದಂತಹ ನಮ್ಮ ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ, ಮಿಲಿಟ್ರಿಯ ವಿಶಿಷ್ಟ ಪ್ರಧಾನಿ ನರೇಂದ್ರ ಮೋದಿಯ ವಿಶಿಷ್ಟ ಭಾಷಣ ಇಲ್ಲಿರುವುದು. ಪಾಠಕ್ ಗಲ್ಲಿಯ ಸಿಂಧೂರ್ ಗಣೇಶ್ ಮಂಡಳಿ, ಪಾಠಕ್ ಗಲ್ಲಿ, ಹಳೆ ನಗರ ಪ್ರದೇಶ, ಬೀದರ್. ಒಮ್ಮೆ ಭೇಟಿ ಕೊಡಿ. ವಿಶೇಷವಾದಂತಹ ಆಪರೇಷನ್ ಸಿಂಧೂರ್ ಗಣೇಶ್, ಬೀದರ್ ನಗರದ ಪಾಠಕ್ ಗಲ್ಲಿ, ಬೀದರ್. ಪಾಠಕ್ ಸಹೋದರರು ಮಾಡಿರ್ತಕ್ಕಂಥ ವಿಶಿಷ್ಟ ಆಪರೇಷನ್ ಸಿಂಧೂರ್ ಗಣೇಶ್.
ಇವತ್ತಿಗೆ ಇಲ್ಲಿನ ವಾರ್ತಾ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.